ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ ನಮ್ಮ ಹಾಸನ ಟಿವಿ ನ್ಯೂಸ್. ಇವತ್ತು ನಮ್ಮ ಜೊತೆ ಇದ್ದಾರೆ ಹಾಸನದ ಖ್ಯಾತ ಕಾಂಗ್ರೆಸ್ಸಿನ ನಾಯಕರಾದಂಥ HK ಮಹೇಶ್ನವರು. ಸರ್, ನಿಮಗೆ ನಮ್ಮ ಹಾಸನ ಟಿವಿಗೆ ಸ್ವಾಗತ ಸರ್.
ನಿಮ್ಮ ಹಾಸನ ಟಿವಿಗೆ ಧನ್ಯವಾದಗಳು, ನಮಸ್ಕಾರ.
HK Mahesh ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಏನು ಹೇಳೋ ಅಗತ್ಯತೆ ಇಲ್ಲ. 2 ಬಾರಿ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಸ್ಪರ್ಧೆನೂ ಕೂಡ ಮಾಡಿದರು. ಈಗ ರಾಜ್ಯ ಪ್ರಚಾರ ಸಮಿತಿಯ ಸದಸ್ಯರು ಕೂಡ ಆಗಿದ್ದಾರೆ. ಮೊದಲಿಗೆ ಸರ್, ನಿಮ್ಮ ಹತ್ರ ನಾನು ಈ ಲೋಕಸಭೆ ಚುನಾವಣೆಗೆ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲಿಗೆ ಸರ್, ಈಗ JDSನವರು ಪ್ರಚಾರನ ಈಗಾಗಲೇ ಆರಂಭ ಮಾಡಿದ್ದಾರೆ. ಒಂದು ಕಿರು ಹೊತ್ತಿಗೆನೂ ಕೂಡ ಅವರು ಬಿಡುಗಡೆಯನ್ನು ಕೂಡ ಮಾಡಿದ್ದಾರೆ. ಇದರ ಮೂಲಕ JDS ಈ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಗಟ್ಟಿಯಾಗಿ ಹೆಜ್ಜೆಯನ್ನು ಇಟ್ಟು ಪ್ರಚಾರ ಆಗಲೇ ಶುರು ಮಾಡಿದೆ. ಈಗ ಕಾಂಗ್ರೆಸ್ನವರು ನೀವು ಯಾವ ರೀತಿ ಪ್ರಚಾರನ ಪ್ರಾರಂಭ ಮಾಡಿದ್ದೀರಿ ಸರ್?
ನಾವು ಕಾಂಗ್ರೆಸ್ನವರು ಕೂಡ ಪ್ರಚಾರನ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಲೋಕಸಭಾ ಚುನಾವಣೆಗೆ ನಮ್ಮ ಅಭ್ಯರ್ಥಿ ಯುವಕರಿದ್ದಾರೆ, ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ. ಜೊತೆಗೆ ಅವ್ರಿಗೂ ಕೂಡ ಕಾಂಗ್ರೆಸ್ನ ಹಿನ್ನೆಲೆ ಇದೆ. ಅವ್ರ ಮನೆಯಲ್ಲೂ ಕೂಡ ರಾಜಕಾರಣ ಮಾಡಿದಂಥ ಅವರ ತಾತ ಮಂತ್ರಿ ಆಗಿದ್ದಂಥವ್ರು, ಅವರು ಕೂಡ ಈ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರಾಗಿದ್ದಂಥವ್ರು ಪುಟ್ಟಸ್ವಾಮಿಗೌಡರು, ಅವರು ಕೂಡ ಹಿನ್ನೆಲೆ ಇದೆ. ಅವರ ಮೊಮ್ಮಗನ್ನ ನಾವು ಕಣಕ್ಕಿಳಿಸಿದ್ದೀವಿ. ನಾವು JDSನವರು ಅವರ ಪ್ರಣಾಳಿಕೆ ನೋಡಿದಾಗ ನಾನು ಕೂಡ ನೋಡಿದೆ, ಅವ್ರು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಲ್ಲಿ ನೆಲಮಂಗಲದಿಂದ ಮಂಗಳೂರು ರಸ್ತೆ ಅಂತ ಹಾಕಿರ್ತಾರೆ. ನೆಲಮಂಗಲದಿಂದ ಮಂಗಳೂರು ರಸ್ತೆ ಮಾಡುವಾಗ, ನೆಲಮಂಗಲದಿಂದ ಮಂಗಳೂರು ಅಂತ ರಸ್ತೆ ಮಾಡುವಾಗ ಹಾಸನ ಹೊರತುಪಡಿಸಿ ರಸ್ತೆ ಮಾಡೋಕ್ಕಾಗಲ್ಲ. ಹಾಸನ ಹೊರತುಪಡಿಸಿ ರಸ್ತೆ ಮಾಡೋಕ್ಕಾಗಲ್ಲ. ನೆಲಮಂಗಲಕ್ಕೆ ಬೇರೆ MP ಇರ್ತಾರೆ, ಈ ಕಡೆ ಕುಣಗಲ್ಗೆ ಬೇರೆ MP ಇರ್ತಾರೆ, ಮಂಡ್ಯಕ್ಕೆ ಬೇರೆ MP ಇರ್ತಾರೆ, ಹಾಸನ್ಗೆ ಬೇರೆ MP ಇರ್ತಾರೆ, ಮಂಗಳೂರಿಗೆ ಒಬ್ಬರು MP ಇರ್ತಾರೆ. 4 ಜನ MPಗಳಿಗೂ ಇದು ಬರ್ತದೆ. ಇದು ನಾನು ಮಾಡಿದ ಸಾಧನೆ ಅನ್ನೋದನ್ನು ನಾನು ಒಪ್ಪೋದಿಲ್ಲ. ಯಾಕಂದರೆ ಇದು ಕೇಂದ್ರ ಸರ್ಕಾರದ ಸಹಭಾಗಿತ್ವದಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎರಡೂ ಸೇರಿ ಟೋಲ್ ರಸ್ತೆಗಳಾಗಿದ್ದಾವೆ, ಆಗಲೇಬೇಕು. ಇವತ್ತಿನ ದಿನಮಾನಗಳಲ್ಲಿ ವಾಹನ ಸಂಖ್ಯೆ ಹೆಚ್ಚಾಗಿದೆ. ಹೆಚ್ಚಾಗಿರೋದ್ರಿಂದ ಪಥಗಳನ್ನ ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಮಾಡ್ತಾಯಿದ್ದಾರೆ. ಆದರೆ ಇವರು ಮಾಡಿದಾರಲ್ಲ, ಏನು ನಾವು ಈ ಪ್ರಣಾಳಿಕೆಯಲ್ಲಿ ಯಾವುದೇ ಥರದ ಸತ್ಯಾಂಶ ನನಗೇನು ಕಂಡು ಬರಲ್ಲ. ಅವ್ರು ಮಾಡಲೇಬೇಕು ಅಂದಿದ್ರೆ, ಪ್ರಣಾಳಿಕೆಯಲ್ಲಿ ಅವ್ರು ಮಾಡಬೇಕು ಅನ್ನೋದಿದ್ದಿದ್ರೆ ನಾನು ಅವರ ಹಿನ್ನೆಲೆನ ನಾನು ಟೀಕೆ ಮಾಡಲ್ಲ. ಆದರೆ ಇವತ್ತು ಭಾಳಷ್ಟು ಜನ ವಿದ್ಯಾವಂತರಿದ್ದಾರೆ, ಭಾಳಷ್ಟು ಜನ ಮಕ್ಕಳು ಇವತ್ತು ಕೆಲಸಕ್ಕೆ ಆತುರಿತಾ ಇದ್ದಾರೆ. ವಿದ್ಯಾವಂತರಾಗಿ ITI ಮಾಡಿರ್ಬೋದು, ಡಿಪ್ಲೊಮೊ ಮಾಡಿರ್ಬೋದು, ಇನ್ನೊಂದು ಡಿಗ್ರಿಗಳು ಮಾಡಿದ್ದಾರೆ, ಕಂಪ್ಯೂಟ್ರು ಸಾಫ್ಟ್ವೇರ್ ವಿದ್ಯಾರ್ಥಿಗಳಿದ್ದಾರೆ. ಅವರು ಬಯಸ್ತಾ ಇರೋದೇನೆಂದರೆ ಅವರು ಕೆಲಸ ಬಯಸ್ತಾ ಇದ್ದಾರೆ. ಅವರು ನಾನು ಕೆಲಸ ಮಾಡಿ ಕೂಲಿ ತಗೋಬೇಕು ಅಂತ ಬಯಸ್ತಾ ಇದ್ದಾರೆ. ಅದಕ್ಕೆಲ್ಲ ಏನು ಬೇಕು, ಅದ್ರ ಹಿನ್ನೆಲೆ ಏನು? ನಾನು ಹೇಳೋದು, ನಾವು ಇಷ್ಟು ವರ್ಷ ರಾಜಕಾರಣ ಮಾಡಿದ್ವಿ, ನಮ್ಮ ಅಸ್ತಿತ್ವ ಇಲ್ಲಿದೆ ಅಂತ ಹೇಳ್ತಾರೆ. ಅದ್ರ ಹಿನ್ನೆಲೆ ಅವ್ರಿಗೇನು ಬೇಕು? ಇಂಡಸ್ಟ್ರಿಯಲ್ಸ್ ಬೇಕು, ಅವ್ರಿಗೆ ಉದ್ಯೋಗ ಬೇಕು. ಉದ್ಯೋಗ ಬೇಕು ಅಂದರೆ ಇಂಡಸ್ಟ್ರಿಯಲ್ ಬರಬೇಕು.
ಅಲ್ಲ ಸರ್, ಈಗ ಅವರು ಒಂದು ಪ್ರಣಾಳಿಕೆ ಅಂದ್ರೆ ಒಂದು ಕಿರು ಹೊತ್ತಿಗೆಯನ್ನ ಬಿಡುಗಡೆ ಮಾಡಿ ನಾವು ಹಿಂಗೆ ಸಾಧನೆ ಮಾಡಿದೀವಿ ಅಂತ ಹೇಳಿ ಒಂದು ಕೈಗೆ ಒಂದು ಪುಸ್ತಕವನ್ನು ಕೊಟ್ಟು ಅವರು ಚುನಾವಣೆಗೆ ಫೇಸ್ ಮಾಡ್ತಿದ್ದಾರೆ.
ಇಂಡಸ್ಟ್ರಿ ಅದಕ್ಕೆ ಸರ್, ತಡೀರಿ, ಬಂದೆ ಅದಕ್ಕೆ ಹೇಳ್ತಾ ಇರೋದು ನಾನು.
ನೀವು ಕಾಂಗ್ರೆಸ್ನವರು ಯಾವ ರೀತಿ?
ಅವರು ಹೇಳಿರ್ತಕ್ಕಂಥದ್ದಕ್ಕೆ ಹೇಳ್ತಾ ಇರೋದು, ಉದ್ಯೋಗ ಕೊಡಬೇಕು ಅಂದ್ರೆ ಏನು ಬೇಕು? ಇಂಡಸ್ಟ್ರಿಯಲ್ ಬೇಕು. ಇವತ್ತು ನೋಡಿ, ನಮ್ಮ ಇಂಡಸ್ಟ್ರಿಯಲ್ ಏರಿಯಾ ಭಾಳ ದೊಡ್ಡದಿದೆ.
ಹೌದು, ತುಂಬಾ
ಒಂದೇ ಒಂದು ಕೇಂದ್ರದ ಒಂದು ಉದ್ಯೋಗ ಮಾಡ್ತಕ್ಕಂಥ ಒಂದೇ ಒಂದು ಇಂಡಸ್ಟ್ರಿ ಬಂದಿಲ್ಲ. ಒಂದು ಕಡೆ ಇಟ್ಟಾರ. ಯಾತಕ್ಕೆ ಮಾತು ಹೇಳ್ತೀನಿ ಅಂದರೆ, ನಾನು ಯಾರನ್ನೂ ಟೀಕೆ ಮಾಡ್ತಾ ಇಲ್ಲ ಅವ್ರನ್ನ. ಆದರೆ ಗೌಡರು ಪ್ರಧಾನಮಂತ್ರಿಗಳು ಅವರು. ಅವರೇನು ಸಾಮಾನ್ಯ ಇದಲ್ಲ. ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಒಳ್ಳೆ ಭಾವನೆ ಇದೆ ಅವ್ರ. ಅದರಿಂದ ಗೌಡರು ಅಂಥದನ್ನ ಗೌಡರು ತಲೆ ಕೆಡಿಸ್ಕೋಬೇಕಾಗಿತ್ತು, ಅಥವಾ ಗೌಡರು ಮನೆಯವ್ರ ತಲೆ ಕೆಡಿಸ್ಕೋಬೇಕಾಗಿತ್ತು. ಇವತ್ತು ನಾನು ಕೇಳೋದೇನೆಂದರೆ, ಸರಿ, ಈಗ 1200 ಎಕರೆ ಪ್ರದೇಶ ಹಂಗೆ ಬಿದ್ದಿದೆ. ಎಲ್ಲಿ? ಈ ಬೂನಹಳ್ಳಿ, ಗವನಹಳ್ಳಿ ಅವ್ರದ್ದು, ಮತ್ತು ಹೊನ್ನೇನಹಳ್ಳಿ ಅವ್ರದ್ದು, ದೊಡ್ಡಬಸನಹಳ್ಳಿ ಅವ್ರದ್ದೆಲ್ಲ ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ಬೋದಿತ್ತು. ಯಾತಕ್ಕೆ ಮಾಡಿಲ್ಲ ಅನ್ನೋದು ಗೊತ್ತಿಲ್ಲ. IIT college ತರಬೇಕು ಅಂತೇಳಿ ಮಾಡಿಲ್ಲ ಅಂತ ಒಂದು ಉದ್ದೇಶ ಇದೆ, ಇರಲಿ. ಆದರೆ ಇವತ್ತಲ್ಲಿ ಬರೀ ಕೇವಲ ಒಂದು 300 ಎಕರೆಯಷ್ಟು ಫ್ರಂಟ್ಗೆ 300, 400, 500 ಎಕರೆನ ತಗೊಂಡು, 300 ಎಕರೆ ತಗೊಂಡು IT centre ತಂದರೆ ನಮ್ಮ ಹುಡುಗರು ಮಕ್ಕಳು IT ಉದ್ಯೋಗ ಹುಡುಕೊಂಡು ಬೆಂಗಳೂರಿಗೆ ಆಗಲಿ, ಬಾಂಬೆಗಾಗಲಿ, ಮಡ್ರಾಸ್ಗಾಗಲಿ ಇನ್ನೊಂದು ಕಡೆ ಹೋಗೋಂಥ ಅವಶ್ಯಕತೆ ಇಲ್ಲ. ಇವ್ರಿಗಿರೋ ಶಕ್ತಿಗೆ ತರ್ಬೋದು ಅನ್ನೋದು ನನ್ನ ಭಾವನೆ, ಜನರ ಭಾವನೆ. ಇದನ್ನು ಮಾಡಬೇಕು ಅವರು. ನಾನೇನು ಅವರನ್ನ ಪದೇ ಪದೇ ಹೇಳ್ತಾ ಇದ್ದೀನಿ, ಟೀಕೆ ಮಾಡ್ತಾ ಇಲ್ಲ, ಸತ್ಯ ಮಾತಾಡ್ತಾ ಇದ್ದೀನಿ.
ಇದನ್ನು ಮಾಡಬೇಕು. ಜನ ಮಾತಾಡೋದನ್ನು ಮಾತಾಡ್ತಾ ಇದ್ದೀನಿ. ಇವತ್ತು ಅದು ಬಿಟ್ಟು ಯಾವುದೋ ಒಂದು ವಿಷಯ ನಿಮ್ಮ ಮೇಲೆ ದ್ವೇಷಕ್ಕೆ ಮಾಡ್ತಾರೋ ಅಥವಾ ನನ್ನ ಮೇಲೆ ದ್ವೇಷಕ್ಕೆ ಮಾಡ್ತಾರೋ, ಇನ್ನೊಬ್ಬರ ಮೇಲೆ ದ್ವೇಷಕ್ಕೆ ಮಾಡ್ತಾರೋ, ಆ ದ್ವೇಷದ ರಾಜಕಾರಣದಲ್ಲಿ ಅದು ಹಂಗೆ ಆ ಜಾಗ 20 ವರ್ಷದಿಂದ ಹಂಗೆ ಬಿದ್ದಿದೆ, ಬೀಳಕ್ಕೆ ಬಿಡಬಾರ್ದು. ಇನ್ನೊಂದು ಕಡೆಗೆ ತೊಗೊಂಡೋಗೋಣ IIT ಕಾಲೇಜ್ನ, ಇನ್ನೊಂದು ಕಡೆಗೆ ಜಾಗ ಮಾಡೋಣ. ನೀವು IIT college ತಂದರೆ ಇಲ್ಲೇ ಮಾಡಬೇಕು ಅಂತ ಇಲ್ಲ, ಹೊಳೆನರಸೀಪುರದಲ್ಲಾರ ಮಾಡ್ಬೋದು, ಅರಸೀಕೆರೆಯಲ್ಲಿ ಮಾಡ್ಬೋದು. ಇವತ್ತು ಯಾವ ತಾಲೂಕಿನ ರಸ್ತೆಗಳು ಕೂಡ ದೊಡ್ಡ ದೊಡ್ಡ ರಸ್ತೆಗಳಿದ್ದಾವೆ, ಜನ ಹೋಗ್ತಕ್ಕಂಥದ್ದಿದೆ, ಕುಡಿಯೋ ನೀರಿಗೆ ಸಮಸ್ಯೆ ಇಲ್ತಕ್ಕಂಥದ್ದಿದೆ. ಸಕಲೇಶ್ಪುರ ರಸ್ತೆಯಲ್ಲಿ ಹಾಕ್ಬೋದು. ಆ ರೀತಿ ಇರುವಾಗ ಇದನ್ನು ಡೆವಲಪ್ ಮಾಡಿ ಇರೋ ಹುಡುಗರಿಗೆ ಉದ್ಯೋಗ ಕೊಡ್ಬೋದು ಅನ್ನೋದು ನನ್ನ ಭಾವನೆ. ಅವರ ಮನವರಿಕೆ ಹೆಂಗಿದೆಯೋ ಗೊತ್ತಿಲ್ಲ. ಒಂದು. ಎರಡನೇದು IIT college ತರಲೇಬೇಕು ಅಂತಿದ್ದಾರೆ. ತಂದು ಎಷ್ಟು ವರ್ಷದಿಂದ ಹೇಳೋದು, ಎಷ್ಟು ವರ್ಷದಿಂದ ಹೇಳೋದು, ತರಲಿ. ಅದರಿಂದ ನಾನು ಕೇಳೋದಿಷ್ಟೇ, ನಮ್ಮ ಪ್ರಚಾರದ ವಿಚಾರಕ್ಕೆ ನೀವು ಬಂದ್ರಿ. ನಮ್ಮ ಪ್ರಚಾರದ ವಿಚಾರ, ನಾವು ನುಡಿದಂತೆ ನಡೆದಂಥ ಸರ್ಕಾರ ಇದು. ಇದು ಈಗ ನುಡಿದಂತೆ ನಡೆದಿದ್ದೀವಿ. ಸಿದ್ದರಾಮಯ್ಯನವರು ಇರ್ಬೋದು, DK Shivakumar ಇರ್ಬೋದು, ನಮ್ಮ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿಯವರು ಇರ್ಬೋದು, ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ನುಡಿದಂತೆ ನಡೆದಂಥ ಸರ್ಕಾರ. ನಾವು 5 ಗ್ಯಾರಂಟಿನ ಅವ್ರು ಮಾಡಿದಂಥ ಬಡ್ಜೆಟ್ ಒಳಗಡೆ, ನಾವು 5 ಗ್ಯಾರಂಟಿನ ಏನು ಸ್ಕೀಮ್ ಇತ್ತು ಅದನ್ನು ಸಂಪೂರ್ಣವಾಗಿ ಕೊಟ್ಟಿದ್ದೀವಿ. ನೋಡಿ, ಅವ್ರು ಹೇಳ್ತಾರೆ ಏನಂತ, ಈ ಗ್ಯಾರಂಟಿಯಿಂದ ಅಭಿವೃದ್ಧಿ ಹಾಳಾಯಿತು ಅಂತೇಳಿ. ಇದೇ ವಿರೋಧ ಪಕ್ಷದಲ್ಲಿ ಕುಮಾರಸ್ವಾಮಿ ಅವರು ಇರ್ಬೋದು, ಸಂಬಂಧಪಟ್ಟ ಈಗ ಅಶೋಕ್ ಅವರು ಇರ್ಬೋದು, ಅವರ BJP ಮುಖಂಡರಿರ್ಬೋದು, ನಿಮಗೆ ಕೊಡೋಕ್ಕಾಗಲ್ಲ ಗ್ಯಾರಂಟಿಯ ಅಂತೇಳಿ ಪ್ರತಿ ದಿವಸ ಗಲಾಟೆ ಮಾಡ್ತಾರೆ ಅಸೆಂಬ್ಲಿಲಿ. ಕೊಟ್ಟಾದ್ಮೇಲೆ ಅಭಿವೃದ್ಧಿ ಶೂನ್ಯ ಆಯಿತು ಅಂತಾರೆ. ಕೊಡೋಕೆ ಮುಂಚೆ ಕೊಡೋಕ್ಕಾಗಲ್ಲ, ನೀವು ಕೊಡಿ, ನೀವು ನಿಮ್ಗೆ ಓಟ್ ಹಾಕಿದ್ದಾರೆ ಕೊಡಿ ಕೊಡಿ ಅಂತೇಳಿ ಅಸೆಂಬ್ಲಿ ಒಳಗೆ ಗಲಾಟೆ ಮಾಡ್ತಾರೆ. ಕೊಟ್ಟಾದ್ಮೇಲೆ ಅಭಿವೃದ್ಧಿ. ನೋಡ್ರಿ, ಅವ್ರು ಯಾರು ಏನು ಹೇಳಲಿ, ಆ ಗ್ಯಾರಂಟಿನೂ ಕೂಡ ಒಂದು ಅಭಿವೃದ್ಧಿನೇ. ಇವ್ರಿಗೆ ಯಾರಿಗೂ ಗೊತ್ತಿಲ್ಲ, ಗ್ಯಾರಂಟಿ ಕೂಡ ಒಂದು ಅಭಿವೃದ್ಧಿನೇ. ಇವತ್ತು ಯಾರು ಈಗ ಕುಮಾರಸ್ವಾಮಿಯವರ ಈಗ ಬಿಟ್ಬಿಡಿ, ನಮ್ಮ ಶ್ರೇಯಸ್ ಅವರು ಒಂದು ಫೋನ್ ಮಾಡಿ ಮನೆ ಬಾಗಿಲು ಊಟ ತರಿಸ್ಕೋಬೋದು. ಒಂದು ಬಡವ ಕೂಲಿ ಮಾಡೋನೋ, ಒಂದು ವಾಚ್ಮ್ಯಾನ್ ಕೆಲಸ ಮಾಡೋನೋ, ಅವನ ಹೆಂಡತಿ ಪಾತ್ರೆ ತೊಳೆಯೋಳೋ ಇದ್ದೇ ಇದಾರಲ್ಲ ನಮಗೆ ಬಡವರು ಅಂತ ಬಹಳಷ್ಟು ಜನ ಬಡವರಿದ್ದಾರೆ. ಆ ಬಡವರು ಹೋಟೆಲಿಗೆ ಫೋನ್ ಮಾಡಿ ಊಟ ತರ್ಸ್ಕೊಳಕ್ಕಾಗುತ್ತಾ? ತರ್ಸ್ಕೊಳಕ್ಕಾಗುತ್ತಾ ಹೇಳಿ? ಹೋಟೆಲಿಗೆ ಫೋನ್ ಮಾಡಿ ಊಟ ತರ್ಸ್ಕೊಳಕ್ಕಾಗುತ್ತಾ? ನೋಡಿ, ನಿಮ್ಗೆ 10 kg ಅಕ್ಕಿ ಕೊಟ್ಟಿದ್ದೀವಿ. ನೀನು ಒಂದು ಹೆಂಗಸು ಇಲ್ಲಿಂದ ಒಂದು ಇಂಡಸ್ಟ್ರಿಯಲ್ ಏರಿಯಾಗೆ ಕೆಲಸಕ್ಕೆ ಹೋಗ್ತೀನಿ ಅಂದರೆ ಅವ್ರಿಗೆ 20 ರೂಪಾಯಿ ಆಟೋ ಚಾರ್ಜ್ ಇತ್ತು. ಇವತ್ತು 20 20 40 ರೂಪಾಯಿ ಆಗ್ತಿತ್ತು. ಆ 40 ರೂಪಾಯಿನ ಫ್ರೀ ಬಸ್ ಮಾಡಿದೆ.
ಆಯಿತಾ? 10 kg ಅಕ್ಕಿ ಒಬ್ಬ ವ್ಯಕ್ತಿಗೆ, ಜೊತೆಗೆ 40 ರೂಪಾಯಿ ಫ್ರೀ ಮಾಡ್ದೋ, 4 3 12, 1200 ರೂಪಾಯಿ ಬಂತಲ್ಲಿ ಬಸ್ನಲ್ಲಿ. ನಿಮ್ಗೆ 2000 ರೂಪಾಯಿ ಫ್ರೀ, 2000 ರೂಪಾಯಿ ಫ್ರೀ ಅಲ್ಲಿಗೆ ಬಂತು. ಆಮೇಲೆ ನಿಮಗೆ ಇದು ಏನು ಕರೆಂಟ್ದು ನಿಮಗೆ ಪ್ರತಿದಿನ ಬರಲಿ ಕೊಟ್ಟಲಿಲ್ಲ ಅಂದರೆ ಕಿತ್ತಾಕರು. ಅದು 200 ಬರ್ತಿತ್ತೋ, 300 ಬರ್ತಿತ್ತೋ, 400 ಬರ್ತಿತ್ತೋ, 200 ಯೂನಿಟ್ ಫ್ರೀ. ಇಷ್ಟು. ಅದ್ರ ಜೊತೆಗೆ ನಿರುದ್ಯೋಗಿ ಯುವಕರು ಅವ್ರ ಮನೇಲಿದ್ದರೆ ನಿರುದ್ಯೋಗಿ ಯುವಕರಿಗೆ ಈ ಸತಿ ಡಿಗ್ರಿ ಮಾಡೋದವ್ರಿಗೆ 2 ವರ್ಷ ಕೆಲಸಕ್ಕೆ ಉದ್ಯೋಗಕ್ಕೆ ಹೋಗೋವರೆಗೂ 3000 ರೂಪಾಯಿ ಫ್ರೀ. ಇದು ಅಭಿವೃದ್ಧಿ ಅಲ್ವೇನ್ರಿ? ಅವರು ನಾವು ಕೇಳೋದು ಏನು ಕೇಳ್ತೀವಿ? ನಮಗೆ ಕೆಲಸ ಕೊಡಿ ಕೈಗೆ ಅಂತ ಕೇಳ್ತೀವಿ. ಆ ಕೈ ಕೆಲಸ ಇಲ್ದವ್ರಿಗೆ, ಬಡವರಿಗೆ ನಾವು ಕೊಟ್ಟಿದ್ದ ಅಭಿವೃದ್ಧಿ ಅಲ್ವೇನ್ರಿ? ಎಲ್ಲ ಯೋಚನೆ ಮಾಡ್ಬೇಕು. ಇವಾಗ ನಮ್ಮಂಥವ್ರು ನಾವೇನೋ ಒಂದು ಸ್ಟೇಜಲ್ಲಿರೋ ಯೋಚನೆ ಮಾಡ್ತೀವಿ. ಆ ಬಡವ್ರನ್ನ ಹಂತಕ್ಕೆ ಹೋಗಿ ಮುಟ್ಟದಾಗ ಗೊತ್ತಾಗುತ್ತೆ ಅವ್ರಿಗೆ. ಅವ್ರಿಗೆ ಹಾಸ್ಪಿಟ್ಲಿಗೆ ಹೋಗಿ ದುಡ್ಡಿರಲ್ಲ, ಅವ್ರಿಗೆ ಏನು ಒಂದು ಈಗ ಹಳ್ಳಿ ರೈತ ತನ್ನ ಮಗುಗೆ ಹುಷಾರಿಲ್ಲ ಅಂದ್ರೆ ಕರ್ಕೊಬರಕ್ಕೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಬರ್ಬೇಕು. ಆ ಕರ್ಕೊಬರುವಾಗ ಅವನ ಪರಿಸ್ಥಿತಿನೇ ಗೊತ್ತು ಅವ್ರಿಗೆ. ಇವೆಲ್ಲವೂ ಅಭಿವೃದ್ಧಿ ರೀ. ಮತ್ತಿನ್ನೇನು ಅವ್ರು ಇಟ್ಕೊಳ್ಳಲ್ಲ. ಅವಳು ಖಾರ ಪುಡಿ ತಗೋಬೇಕು, ಬೆಂಕಿ ಪಟ್ಟ ತಗೋಬೇಕು, ಉಪ್ಪು ತಗೋಬೇಕು, ನೀರನ್ನು ಕೂಡ ಎಣ್ಣೆನೂ ಕೂಡ ತಗೋಬೇಕು. ಇದಲ್ಲೇ ವಾಪಸ್ಸು.
ಅಲ್ಲ, ಇದು ರಾಜ್ಯಕ್ಕೆ ಕೊಟ್ಟಂತ ಗ್ಯಾರಂಟಿಗಳು ಓಕೆ, ಜಿಲ್ಲೆಗೆ ಏನು ಕೊಟ್ಟಿದ್ದೀರಿ ಅಂತ ಈ ಬಜೆಟಲ್ಲೂ ಕೂಡ ಜಿಲ್ಲೆಗೆ ಏನು ಕೊಟ್ಟಿಲ್ಲ ಅನ್ನೋದು ಕೂಡ JDS ಮತ್ತು BJP ಅವ್ರದ್ದು ಆರೋಪನೂ ಕೂಡ ಇದೆ.
ಜಿಲ್ಲೆಗೆ ಈಗ ಏರ್ಪೋರ್ಟ್ಗೂ ದುಡ್ಡು ಕೊಟ್ಟರು. ಕೆಲವು ಈ ಜಿಲ್ಲೆನಲ್ಲಿ ಏನಾಗಿದೆ, ಇರೋರು ಈಗ ಈ ಜಿಲ್ಲೆಗೆ ಏನಾದರೂ ಕೊಡಿ ಅಂತೇಳಿ ಕೇಳೋರು ಯಾರು?
ಶಾಸಕರು ಕೇಳೋರು.
ಯಾರು ಶಾಸಕರು? ರೇವಣ್ಣವ್ರು ಕೇಳೋರ? ಸುರೇಶ್ ಅವ್ರು ಕೇಳೋರ? ಯಾರು ಕೇಳಿದಾರೆ ನಮ್ಮ ಜಿಲ್ಲೆಗೆ ಏನಾದ್ರು ಕೊಡಿ ಅಂತೇಳಿ ಒಂದು ಟೀಮ್ ಮಾಡ್ಕೊಂಡು ಶಾಸಕರು ಹೋಗಿ ನಮ್ಗೆ ಈ ಥರದ್ದು ಬೇಕು ಅಂತ ಕೇಳಿರೋರು ಯಾರು?
ಅಲ್ಲ, ನಿಮ್ದು ಜವಾಬ್ದಾರಿ ಬರ್ತಲ್ಲ
ಮೂಲ ಪ್ರಶ್ನೆ ಜವಾಬ್ದಾರಿ ಅಂದ್ರೆ ನಾವು ಶಾಸಕರಲ್ಲ ಅಥವಾ ಇನ್ನೊಂದಲ್ಲ, ಏನಾದ್ರೂ ಒಂದು ಬೇಕು, ಇಂಥದ್ದು ಬೇಕು ಅಂತ ಕೇಳೋರು ಯಾರು? ಈಗ ಕೇಳಿರೋರು ಬೇಕಲ್ಲ. ಆಯ್ತು, ಕೊಡಬಾರ್ದು ಅಂತ ಏನಿಲ್ವಲ್ಲ ಅವರು. ನಮ್ಗಿಷ್ಟು ಬೇಕು, ಈ ಥರ ಏನೋ ಒಂದು ಬೇಕು ಅಂತ ಹೇಳಿ ಕೇಳಿರೋರು ಬೇಕಲ್ಲ. ಈಗ ಎಲ್ಲವಕ್ಕೂ ಕೂಡ ಹಣ ಕೊಡ್ತಾರೆ, ಯಾವುದು ಏನು ನಿಲ್ಲೋದಿಲ್ಲ. ನಡೀತಕ್ಕಂಥ ಮೆಡಿಕಲ್ ಕಾಲೇಜ್ ಇರ್ಬೋದು, ಇನ್ನೊಂದಿರ್ಬೋದು, ಇನ್ನೊಂದಿರ್ಬೋದು, ಯಾವುದು ನಿಲ್ಲೋದಿಲ್ಲ, ಕೊಟ್ಟೇ ಕೊಡ್ತಾರೆ. ಆದ್ರೆ ಕೇಳಿ ನೀವು ಹೇಳಿದ್ರು ಹೊಸದಾಗಿ ಏನು ಮಾಡಿಲ್ಲ ಅಂತ. ಈಗ ಹಳೆಯದಕ್ಕೆ ಏನಿದೆ ಅದನ್ನು ಕೊಡ್ತಾ ಹೋಗ್ತಾರೆ, ಹೊಸದಾಗಿ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಹೊಸದಾಗಿ ಏನ್ ಬೇಕು ಅಂತ ಕೇಳಾರು ಯಾರು ಅನ್ನೋದೇ ಪ್ರಶ್ನೆ.
ಸರ್. ಈಗ ಹಾಲಿ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಅವರು ದೇವೇಗೌಡರ ಫ್ಯಾಮಿಲಿಯಿಂದ ಬಂದವರು, ಮತ್ತೆ ಹಾಲಿ ಒಂದ್ಸತಿ MP ಕೂಡ ಆಗಿರೋರು. ಇವ್ರ ಮುಂದೆ ಶ್ರೇಯಸ್ ಪಟೇಲ್ ಯಾವ ರೀತಿ ಪ್ರಬಲ ಅಭ್ಯರ್ಥಿ ಆಗ್ತಾರೆ ಅಂತ ನಿಮ್ ಲೆಕ್ಕಾಚಾರ ಕಾಂಗ್ರೆಸ್?
ಶ್ರೇಯಸ್ ಪಾಟೀಲ್ ಅಭ್ಯರ್ಥಿ ಅಷ್ಟೇ, ಅವ್ರ ಹಿಂದೆ ಪಕ್ಷ ಇದೆ. ಇದು ಪಕ್ಷ ಬಹಳ ದೊಡ್ಡ ಪಕ್ಷ, ಬಹಳ ದೊಡ್ಡ ಪಕ್ಷ ಇರೋದ್ರಿಂದ ಈ ಪಕ್ಷಕ್ಕೆ ಇತಿಹಾಸ ಇದೆ, ಬಹಳ ದೊಡ್ಡ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ನಾವು ಅವರು ಕುಟುಂಬದಲ್ಲಿ ದೇವೇಗೌಡರು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ ಈಗಲೂ ಕೂಡ, ಪ್ರಜ್ವಲ್ ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ, ನಮ್ಮ MLC Suraj ಅವರು MLC ಇದ್ದಾರೆ, ರೇವಣ್ಣ ಅವರು MLA ಇದ್ದಾರೆ. ಅಷ್ಟು ಜನದ ಮಧ್ಯೆ ಇವ್ರೇನು ಅಲ್ಲ, ಯಾರೋ ಅನ್ನೋ ಭಾವನೆ ನಿಮ್ದು, ಜನಗಳ ಮೈಂಡ್ನಲ್ಲಿ ಆ ಭಾವನೆ ಇದೆ. ಆದರೆ ಇವರು ಕೂಡ ರಾಜಕೀಯ ಹಿನ್ನೆಲೆ ಇರೋರು, ಇವ್ರ ಜೊತೆಗೆ ಇಡೀ ಪಕ್ಷ ನಿಂತಿದೆ. ಶಾಸಕನ ಸ್ಥಾನಕ್ಕೆ ಸ್ವತಂತ್ರರಿರ್ಬೋದು, ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಪ್ರತಿಯೊಬ್ಬರು ಇವರು ಹಿಂದೆ ನಿಂತಿರೋದ್ರಿಂದ ಇವರು ಕೂಡ ಬಹಳಷ್ಟು ದೊಡ್ಡ ಸಂಖ್ಯೆಯ ಶಕ್ತಿಯ ಬಲ ಇದೆ. ಜೊತೆಗೆ ಜನ, ನನ್ನ ಅಭಿಪ್ರಾಯ, ನಾನು ಯಾರನ್ನೂ ಟೀಕೆ ಮಾಡಲ್ಲ ಅಂತ ಆಗ್ಲಿಂದ ಹೇಳ್ತಾ ಇದ್ದೀನಿ. ಇವತ್ತು ಜನ ಒಂದು ಅಭಿಪ್ರಾಯ ಮಾತಾಡ್ತಾ ಇದ್ದಾರೆ, ಪ್ರಜ್ವಲ್ ಅವ್ರನ್ನ ತಿರಸ್ಕರಿಸಿದೀವಿ ಅನ್ನೋ ಮಾತನ್ನ ಮಾತಾಡ್ತಾರೆ, ಎಲ್ಲೋದ್ರೂ ಕೂಡ ತಿರಸ್ಕರಿಸ. ಆದ್ರೆ ಈ ತರ ಈ ಶ್ರೇಯಸ್ ಅವ್ರ ಬಗ್ಗೆ ತಿರಸ್ಕಾರದ ಮಾತುಗಳು ಎಲ್ಲೂ ಬಂದಿಲ್ಲ. ಒಳ್ಳೆ ಅಭ್ಯರ್ಥಿ, ಯುವಕ ಇದ್ದಾರೆ, ಒಂದು ಅವಕಾಶ ಕೊಡೋಣ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅನ್ನೋದು ಒಂದು ಸ್ವಾಭಾವಿಕವಾದಂಥ ಜನರ ಮಧ್ಯದಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ. ಆದ್ರಿಂದ ಶ್ರೇಯಸ್ ಗೆಲ್ತಾರೆ ಅನ್ನೋ ಭಾವನೆ ನಮಗೆ.
ಇಲ್ಲ, ನೀವು ಅದೇ ನೀವು ಹೇಳ್ತಾ ಹೋದ್ರಿ, ಮಾಜಿ ಪ್ರಧಾನಿಗಳ ಟೋಟಲ್ ಫ್ಯಾಮಿಲಿಯಲ್ಲಿ ಎಲ್ಲರೂ ರಾಜಕಾರಣಿಗಳಿದ್ದಾರೆ, MP ಇದ್ದಾರೆ, MLC ಇದ್ದಾರೆ, MLAಗಳಿದ್ದಾರೆ, ಜಿಲ್ಲಾ ಪಂಚಾಯತಿಗಳು ಆದವರು ಇದ್ದಾರೆ, ಮತ್ತು ಎಲ್ಲರೂ ಇದ್ದಾರೆ, ಶಾಸಕರುಗಳು ಕೂಡ ಇದ್ದಾರೆ ಅಂತ ಹೇಳಿ. ಮತ್ತೆ ಅದೇ ಕಾಂಗ್ರೆಸ್ಸಲ್ಲಿ ನೀವು ಲೆಕ್ಕಾಚಾರ ಹಾಕೊಂಡಾಗ ಒಬ್ಬೊಬ್ರು ಶಾಸಕರು ಮಾತ್ರ ಇದ್ದಾರೆ, ಮತ್ತೆ ಕಡೂರು ಸೇರ್ಕೊಂಡು ಇಬ್ಬರಾಗ್ತಾರೆ. ಜೊತೆಗೆ ಕಾಂಗ್ರೆಸ್ನಲ್ಲಿ ನಿಮಗೂ ಕೂಡ ಗೊತ್ತಿದೆ ಆ ಒಗ್ಗಟ್ಟು ಯಾವ ರೀತಿ ಇದೆ ಅಂತ ಹೇಳಿ. ಈ ಒಗ್ಗಟ್ಟು ಇಲ್ಲದಂತ ಒಂದು ಪರಿಸ್ಥಿತಿ, ಮತ್ತೆ ಅಲ್ಲಿ ಒಂದು ಒಂದು ಕುಟುಂಬ ರಾಜಕಾರಣ ಅಂತ ಈಗ ನೀವೇ ಟೀಕೆ ಮಾಡ್ತೀರಾ ಅಂತ ಪರಿಸ್ಥಿತಿ ಒಳಗಡೆ ಯಾವ ರೀತಿ ಕಾಂಗ್ರೆಸ್ ಗಟ್ಟಿಯಾಗಿ ಅವರನ್ನ ಸ್ಪರ್ಧೆ ಮಾಡೋದಕ್ಕೆ ಗಟ್ಟಿಯಾಗಿದೆ ಅನ್ನೋ ಅನ್ಸುತ್ತೆ ನಿಮಗೆ?
ಈ ಚುನಾವಣೆಯಲ್ಲಿ ಯಾರು ಕೂಡ ಭಿನ್ನಾಭಿಪ್ರಾಯ ಇಲ್ಲ, ಪಕ್ಷ ಅಧಿಕಾರದಲ್ಲಿದೆ. ಭಿನ್ನಾಭಿಪ್ರಾಯ ಇರ್ತಕ್ಕಂಥವ್ರು ಹೊರಗೋಗಿ ಮಾಡ್ಬೇಕು ಹೊರತು ಪಕ್ಷದೊಳಗಿದ್ದು ಭಿನ್ನಾಭಿಪ್ರಾಯ ಮಾಡಿ ಅಥವಾ ಇವರ ಸೋಲಿನ ಸಂಚನ್ನ ಮಾಡೋಕ್ಕಾಗಲ್ಲ. ಎಲ್ಲರೂ ಕೂಡ ಒಗ್ಗಟ್ಟಿನ ಮಂತ್ರ ಹೇಳಿ ಕೆಲಸ ಮಾಡಿ ಇವ್ರನ್ನ ಗೆಲ್ಸೋ ಉದ್ದೇಶ ಒಂದೇ ಅನ್ನೋದು ಎಲ್ಲರ ಮನಸ್ಸಿನಲ್ಲೂ ಭಾವನೆಯಲ್ಲೂ ಬಂದಿದೆ.
ಈಗ ನಾವು ಯಾವುದೇ ಕಾರಣಕ್ಕೂ ಶ್ರೇಯಸ್ಗೆ ಶ್ರೇಯಸ್ಸಾಗೇ ಇದೆಯೇ ಹೊರತು ಯಾವುದೇ ಕಾರಣಕ್ಕೂ ಹಿನ್ನಡೆ ಇಲ್ಲ. ಶ್ರೇಯಸ್ಸಿಗೆ ನಾನು ಹೇಳ್ತಾ ಇದ್ದೀನಿ, ದೊಡ್ಡ ಪಕ್ಷದ ಒಂದು ಬಲ ಇದೆ. ಅವರು ಅವರದೇ ಪಕ್ಷದಲ್ಲಿ ಚುನಾವಣೆ ಮಾಡೋಕ್ಕಾಗಲ್ಲ ಅಂತೇಳಿ ಇನ್ನೊಂದು ಪಕ್ಷದ ಬೆಂಬಲ ಬಯಸಿ ಚುನಾವಣೆಗೆ ಹೋಗ್ತಾ ಇದ್ದಾರೆ. JDSನಲ್ಲಿ ಚುನಾವಣೆ ಮಾಡೋಕ್ಕಾಗಲ್ಲ ಅಂತೇಳಿ ಆ ಪಕ್ಷದವರೇ ಇವರೇ ಹೋಗಿ ಅವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇನ್ನೊಂದು ದೊಡ್ಡ ಪಕ್ಷದ ಜೊತೆ ಚುನಾವಣೆಗೆ ಹೋಗ್ತಾ ಇದ್ದಾರೆ. ನಮಗೆ ನಮ್ಮದೇ ಆದಂಥ ಪಕ್ಷದ ಬಲ ಇದೆ, ನಾವು ಪಕ್ಷದ ಕಾರ್ಯಕರ್ತರಿದ್ದೀವಿ, ನಾವೆಲ್ಲರೂ ಕೂಡ ಸೇರಿ ಶ್ರೇಯಸ್ಸನ್ನ ಗೆಲ್ಲಿಸ್ತೀವಿ. ಒಂದು. ಎರಡನೇದು, ನೀವು ಇತ್ತಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ, ಅವರು ಮಾತಾಡ್ತಾ ಇರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ BJPಯವರು ಅವ್ರಿಗೆ ಕೆಲಸ ಮಾಡಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಮೊನ್ನೆ ಕುಮಾರಸ್ವಾಮಿಯವರು BJPಯವರು ನಮ್ದೇನೇ ಇದ್ರು ಕ್ಷಮಿಸ್ಬೇಕು, ಆ ಸಂದರ್ಭಕ್ಕೆ ನಡೆದಿದೆ, ಆ ಸಂದರ್ಭಕ್ಕೆ ನಡೆದಿದೆ ಅಂತೇಳಿ ಅವರೊಂದು ಮೀಟಿಂಗಲ್ಲಿ ಭಾಷಣ ಮಾಡುವಾಗ ನೋಡಿದೆ. ಅವ್ರು ಕ್ಷಮಿಸ್ತಾರೋ ಅಥವಾ ಅವ್ರ ಜೊತೆ ಹೋಗ್ತಾರೋ ಗೊತ್ತಿಲ್ಲ, ಆದ್ರೆ ಅವ್ರ ಅಭಿಪ್ರಾಯ ಅವ್ರ ಪರವಾಗಿ ಇಲ್ಲ ಅಂತೇಳಿ ಸಾರ್ವಜನಿಕ ವಲಯದಲ್ಲಿ ಮಾತುಕತೆ ನಡೀತಾ ಇದೆ.
ಸರ್, ಈಗ ಅದೇ JDS JDS ಆಗೇ ಇಲ್ಲ, ಮತ್ತೆ ಪ್ಲಸ್ BJP ಸೇರ್ಕೊಂಡಿದೆ, NDA ಮೈತ್ರಿಕೂಟದಂಥ ದೊಡ್ಡ ಶಕ್ತಿ ನಿಮ್ಮ ಮುಂದ್ಗಡೆ ಇದೆ. ಅದಕ್ಕೆ ಬೇರೆ ರೀತಿ ಯಾವ್ದಾದ್ರು ತಂತ್ರಗಳನ್ನ ಮಾಡ್ತಿದ್ದೀರಾ? ಅಥವಾ ಈಗ ಉದಾಹರಣೆಗೆ AT Ramaswamy ಅಂತವರಿದ್ದಾರೆ, ಅವರೆಲ್ಲ ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾರೆ, ಅಂಥವ್ರನ್ನೆಲ್ಲ ಪಕ್ಷಕ್ಕೆ ಕರ್ಕೊಬರೋದು, ಈ ಥರ ಏನಾರ ನಿಮ್ಮ ಹತ್ರ ಕಾರ್ಯತಂತ್ರಗಳಿದೆ?
ಖಂಡಿತ ಹಿರಿಯರೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. AT Ramaswamy ಅವ್ರನ್ನು ಹಿರಿಯರು ಹೋಗಿ ಮನವೊಲಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಯಾರು ನಮ್ಮ ಪಕ್ಷಕ್ಕೆ ಬಂದಂಥವ್ರು, ಇಂಡಿಪೆಂಡೆಂಟ್ ಆಗಿ ನಿಂತಂಥವ್ರು ಎಲ್ಲರನ್ನೂ ಕೂಡ ಕರ್ತರ್ಬೇಕು ಅನ್ನೋದು ಪಕ್ಷದ ಅಭಿಪ್ರಾಯ ಇದೆ. ಹಿರಿಯರೆಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ರಾಜಣ್ಣವರು, ಶಿವಲಿಂಗೇಗೌಡರು, ಶಿವರಾಮ್ ಅವರು, ಇನ್ನು ಪಕ್ಷದ ಬೇರೆ ಬೇರೆ ತರ ಹಿರಿಯ ಮುಖಂಡರೆಲ್ಲ ಸೇರಿ ಅವ್ರ ಹತ್ರ ಮಾತಾಡಿ ಮನವೊಲಿಸ್ಬೇಕು ಅಂತಿದ್ದಾರೆ. ಮನವೊಲಿಸ್ತಾರೆ ಅವರು ಕೂಡ, ಅವರು ಮನವೊಲಿಸಿ ಅವರನ್ನ ಚುನಾವಣೆ ಪ್ರಚಾರಕ್ಕೆ ಕರ್ತಾರೆ.
ಸರ್, ಈಗ ಲೋಕಸಭಾ ಚುನಾವಣೆ ಅಂತ ಹೇಳಿದ್ರೆ ಇದು ಒಂದು ಕಡೆ ಮೋದಿಯವರ ನೇತೃತ್ವದಲ್ಲಿ ಒಂದು NDA ಕೂಟ ಇದೆ, ಇನ್ನೊಂದು ಕಡೆ ಇಂಡಿಯಾ ಕೂಟ ಇದೆ ನಿಮ್ಮ ಕಾಂಗ್ರೆಸ್ ನೇತೃತ್ವದಲ್ಲಿದೆ. ರಾಜ್ಯದಲ್ಲೇ ಎರಡೂ ಸೇರಿ JDS ಮತ್ತು BJP ಸೇರ್ಕೊಂಡಿದ್ದಾರೆ. ಸಾಮಾನ್ಯವಾಗಿ MP ಚುನಾವಣೆ ಅಂದ್ರೆ ಹೆಂಗ್ ನಡೀತೆ ಅಂತ ಹೇಳಿದ್ರೆ, ಕಳೆದ ಚುನಾವಣೆಗಳೇ ನಾವು ನೋಡ್ದಂಗೆ ರಾಜ್ಯ ನಾಯಕರುಗಳನ್ನ ಟೀಕೆ ಮಾಡೋದು, ಮೋದಿನ ಟೀಕೆ ಮಾಡೋದು ಅಥವಾ ದೇವೇಗೌಡರನ್ನ ಟೀಕೆ ಮಾಡೋದು. ಈ ಬಾರಿನೂ ಅದೇ ರೀತಿ ಚುನಾವಣೆ ನಡೆಯುತ್ತೋ ಅಥವಾ ಇಲ್ಲಿ ಏನು ಹಾಲಿ ಸಂಸದರಿದ್ದಾರೆ ಅವರ ಒಂದು ಏನು ಅವ್ರು ಎಲ್ಲಿ ವಿಫಲವಾಗಿದ್ದಾರೆ ಕೆಲಸ ಮಾಡೋದಕ್ಕೆ, ಈಗ ನೀವು ಹೇಳಿದ್ರೆ ಪ್ರಣಾಳಿಕೆ ತೋರಿಸಿ ಏನು ಮಾಡಿಲ್ಲ ಅಂತ, ಈ ವಿಚಾರಗಳು ಮುಖ್ಯವಾಗುತ್ತೋ ಅಥವಾ ಟೀಕೆ ಮಾಡೋದೇ ಮುಖ್ಯವಾಗುತ್ತೋ ಅಂತ?
ಟೀಕೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ ರೀ. ವೈಯಕ್ತಿಕ ಟೀಕೆಯಿಂದ ಏನು ಪ್ರಯೋಜನ ಇಲ್ಲ. ನಮ್ಮ ಪಕ್ಷದ ಅಭ್ಯರ್ಥಿ ಚುನಾವಣೆಯಲ್ಲಿ ಸರಿ ಇದ್ದಾರಾ, ನಿಮ್ಮ ಪಕ್ಷದ ಅಭ್ಯರ್ಥಿ ಸರಿ ಇದ್ದಾರಾ ಅಂತೇಳಿ ಜನ ತೂಕ ಮಾಡಿ ನೋಡ್ತಾರೆ. ಈ ಅಭ್ಯರ್ಥಿ ಸರಿ ಇದೆಯೋ, ಈ ಅಭ್ಯರ್ಥಿ ಸರಿ ಇದೆಯೋ ತೂಕ ಮಾಡಿ ನೋಡ್ತಾರೆ. ಈಗ ಟೀಕೆ ಮಾಡೋದ್ರಿಂದ ಸುಮ್ಮನೆ ಅದು ಟೀಕೆ, ಆ ತಾತ್ಕಾಲಿಕ ಆ ಸಂದರ್ಭ ಭಾಷಣಕ್ಕೆ ಅಷ್ಟೇ ಟೀಕೆ ಅದು. ಮತದಾರ ಇವತ್ತು ಬಹಳ ಬುದ್ಧಿವಂತ ಇದ್ದಾರೆ. ಪ್ರತಿದಿನ ಟಿವಿ ಇದೆ ಮನೆಯಲ್ಲಿ, ಪ್ರತಿದಿನ ಮೀಡಿಯಾ ಇದೆ, 5-5 ನಿಮಿಷಕ್ಕೆ ಒಂದೊಂದು ಚಾನಲ್ ಹಾಕಿದ್ರೆ ನ್ಯೂಸ್ ಬರ್ತದೆ. ಬಹಳ ಬುದ್ಧಿವಂತ ಇದ್ದಾರೆ. ಅದರಿಂದ ಬುದ್ಧಿವಂತರಿರೋದ್ರಿಂದ ಟೀಕೆ ಮಾಡೋದ್ರಿಂದ ಏನು ಪ್ರಯೋಜನ ಅಲ್ಲ. ನಾವು ಮೋದಿಯವ್ರನ್ನೂ ಟೀಕೆ ಮಾಡಲ್ಲ, ದೇವೇಗೌಡರನ್ನೂ ಟೀಕೆ ಮಾಡಲ್ಲ, JDS ಪಕ್ಷದ ಬೇರೆ ಮುಖಂಡರನ್ನೂ ಟೀಕೆ ಮಾಡಲ್ಲ, ಪ್ರಜ್ವಲ್ ಅವ್ರನ್ನೂ ಟೀಕೆ ಮಾಡಲ್ಲ. ಟೀಕೆಯಿಂದ ಏನು ಪ್ರಯೋಜನ ಇಲ್ಲ. ಪ್ರಜ್ವಲ್ ಅವರು, ನಾನು ಆಗ ಪದೇ ಪದೇ ಹೇಳ್ತಾ ಇದ್ದೀನಿ, ಜನರ ಮಧ್ಯದಲ್ಲಿ ತಿರಸ್ಕಾರಗೊಂಡಿದ್ದಾರೆ. ಅದೇ ನಮ್ಮ ಅಭ್ಯರ್ಥಿಗೆ ಅನುಕೂಲ ಆಗ್ತಕ್ಕಂಥದ್ದು. ಇಲ್ಲಿ ಕಾಂಗ್ರೆಸ್ನ ಮತದಾರರೇ ಇದ್ದಾರೆ, ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪರ ಇದ್ದಾರೆ, ದೀನದಲಿತರು ಕಾಂಗ್ರೆಸ್ ಪರ ಇದ್ದಾರೆ, ಹಿಂದುಳಿದ ವರ್ಗದವರು ಕಾಂಗ್ರೆಸ್ ಪರ ಇದ್ದಾರೆ, ಬಡ ರೈತರು ಕಾಂಗ್ರೆಸ್ ಪರ ಇದ್ದಾರೆ, ಬಡ ಕುಟುಂಬಗಳು ಕಾಂಗ್ರೆಸ್ ಪರ ಇರೋದ್ರಿಂದ ನಾವು ಕಾಂಗ್ರೆಸ್ನವರು ಈ ಚುನಾವಣೆನ ಗೆದ್ದೇ ಗೆಲ್ತೀವಿ ಅನ್ನೋ ಆಶಾವಾದ ಮತ್ತೆ ಭಾವನೆ, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ನಿರೀಕ್ಷೆ ಮತ್ತೆ ಸತ್ಯ ಕೂಡ ಇದೆ.
ಮತ್ತೆ ಜೊತೆಗೆ ಈ ಹಾಸನ ಜಿಲ್ಲೆಯಲ್ಲಿ ವೀರಶೈವ ಲಿಂಗಾಯತ ಏನು ಒಂದು ಜನಾಂಗ ಇದೆ, ಸುಮಾರು 4 ಲಕ್ಷ ಮತಗಳನ್ನು ಹೊಂದಿದೆ. ಇವರು ಈ ಸತಿ ಕಾಂಗ್ರೆಸ್ಸಿಗೆ ಬೆಂಬಲಿಸ್ತಾರೆ ಅನ್ನೋ ಆಶಾಭಾವನೆ ನಿಮಗಿದೆಯಾ?
ನೋಡ್ರಿ, ವೀರಶೈವ ಲಿಂಗಾಯತರು 4 ಲಕ್ಷ ಇದೆಯೋ, ಅದಕ್ಕೆ ಜಾಸ್ತಿ ಇದೆಯೋ ಕಮ್ಮಿ ಇದೆಯೋ ಅದು ಚುನಾವಣೆ ಲೆಕ್ಕಾಚಾರ ಗೊತ್ತು ಇರಲಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ನಮ್ಮ ಪಕ್ಷಕ್ಕೆ ಜಾತಿ ಇಲ್ಲ. ಕಾಂಗ್ರೆಸ್ ಜಾತ್ಯತೀತ ಕಾಂಗ್ರೆಸ್, ಜಾತ್ಯತೀತ ಜನತಾದಳ ಹೋಗಿ ಎಲ್ಲಿ ಸೇರ್ಕಂತು? ಬಿಜೆಪಿ ಜೊತೆ ಸೇರ್. ನಾವು ಜಾತ್ಯತೀತದವರು ಜಾತ್ಯತೀತದಲ್ಲೇ ನಿಂತಿದ್ದೀವಿ. ನಮ್ಗೆ ವೀರಶೈವರು ಒಂದೇ, ಇನ್ನೊಂದು ಸಮಾಜನೂ ಒಂದೇ, ಇನ್ನೊಂದು ಸಮಾಜನೂ ಒಂದೇ. ನಾವೆಲ್ಲ ಸಮಾಜಕ್ಕೂ ಕೂಡ ಒಂದೇ ಒಂದೇ ಆಗಿ ಜಾತ್ಯತೀತವಾಗಿಯೇ ನಿಂತಿದೆ ಅದು. ಈಗ ಈ ಜಾತ್ಯತೀತವಾಗಿ ಎಲ್ಲಿಗೆ ಸೇರ್ಕೊಂಡೈತೆ? ಇವ್ರ ಜೊತೆ ಸೇರ್ಕೊಂಡೈತೆ. ಅದು ನಿಮಗೆ ಗೊತ್ತು ಯಾರ ಜೊತೆ ಸೇರ್ಕೊಂಡೈತೆ ಅಂತೇಳಿ. ಆದ್ರಿಂದ ಲಿಂಗಾಯತರು ಮತದಾರರು ಬುದ್ಧಿವಂತರಿದ್ದಾರೆ. ಅವಕಾಶಕ್ಕೆ ನಾನು ಜಾತ್ಯತೀತ, ಅವಕಾಶ ಇಲ್ದಾಗ ಕೋಮುವಾದಿ, ಆ ರೀತಿ ಇಲ್ಲ. ಇದು ಕಾಂಗ್ರೆಸ್ ಒಂದೇ ರೀತಿನಲ್ಲಿದೆ. ಇವತ್ತು ಲಿಂಗಾಯತರು ಸಮಾಜದವ್ರಿಗೂ ಅರ್ಥ ಆಗುತ್ತೆ, ಮುಖಂಡರಿಗೂ ಅರ್ಥ ಆಗುತ್ತೆ, ಜನರಿಗೂ. ಅವರು ಬುದ್ಧಿವಂತರಿದ್ದಾರೆ, ಅವರು ವಿದ್ಯಾವಂತರಿದ್ದಾರೆ, ಅವರು ಚರ್ಚೆ ಮಾಡ್ತಾರೆ, ಅವ್ರಿಗೂ ಎಲ್ಲ ಗೊತ್ತಿದೆ. ಲಿಂಗಾಯತರು ಸಮಾಜದವರು ಕೂಡ ಕಾಂಗ್ರೆಸ್ ಪಕ್ಷನ ಬೆಂಬಲಿಸ್ತಾರೆ.
ಕಡೆಯದಾಗಿ ನಮ್ಮ ವಾಹಿನಿಯ ಮುಖಾಂತರ ಈ ಹಾಸನ ಜಿಲ್ಲೆ ಮತದಾರರಿಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಶ್ರೇಯಸ್ ಪಟೇಲ್ ಸಮರ್ಥ ಅಭ್ಯರ್ಥಿ ಅಂತ ಯಾವ ರೀತಿ ಹೇಳೋದಕ್ಕೆ ಬಯಸ್ತೀರಾ?
ಶ್ರೇಯಸ್ ಪಟೇಲು ನಾನು ಮೊದಲೇ ಹೇಳಿದ್ದೀನಿ, ಒಬ್ಬ ಯುವಕ, ಬುದ್ಧಿವಂತ, ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ರು. ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಹೊಳೆನರಸೀಪುರದಲ್ಲಿ ಸ್ಪರ್ಧಿಸಿ 2000 ಮತಗಳ ಅಂತರದಿಂದ ಸೋತಿದ್ದಾರೆ. ನಮ್ಮ ಸರ್ವೆ ಮಾಡಿಸಿದಾಗ, ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ಕಾಂಗ್ರೆಸ್ ಚುನಾವಣಾ ಕಮಿಟಿಯಲ್ಲಿ ಸರ್ವೆ ಮಾಡಿಸಿದಾಗ 67% ಜನ ಅಭಿಪ್ರಾಯದಲ್ಲಿ 67% ಶ್ರೇಯಸ್ ಪಟೇಲ್ಗೆ ಅಭಿಪ್ರಾಯ ಸೂಚಿಸಿದ್ದಾರೆ. ಜನಾಭಿಪ್ರಾಯ 67% ಇವ್ರಿಗೆ ಸೂಚಿಸಿ ಅವ್ರಿಗೆ 33% ಸೂಚಿಸಿದ್ದಾರೆ. ಯಾರಿಗೆ? ಹಾಲಿ MP ಅವರಿಗೆ. ಇದ್ರ ಮೇಲೆ ಇವತ್ತು ಜನರ ಅಭಿಪ್ರಾಯನೇ ಇಷ್ಟಿರುವಾಗ ಅಂತೇಳಿ ಸಿದ್ದರಾಮಯ್ಯನವರು ಕರೆದು, DK Shivakumar ಅವರು ಕರೆದು ಮಾತಾಡಿದ ಮೇಲೆ ಶ್ರೇಯಸ್ಗೆ 7 ಜನದಲ್ಲಿ ಇವತ್ತು ಇತಿಹಾಸದಲ್ಲಿ ಕಾಂಗ್ರೆಸ್ನ ಟಿಕೆಟು ಮೊದಲನೇ ಸತಿ ಅನೌನ್ಸ್ ಆಗಿರೋದೇ ಇದೇ ಮೊದಲು 7 ಜನದಲ್ಲಿ ಹಾಸನದಲ್ಲಿ ಫಸ್ಟ್ ಟೈಮ್ ಅನೌನ್ಸ್ ಆಗಿರೋದು. ಆದ್ರಿಂದ ಅನೌನ್ಸ್ ಆಗಿದೆ. ಆದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರುಗಳಿರ್ಬೋದು, ಮುಖಂಡರುಗಳಿರ್ಬೋದು, ಕಾರ್ಯಕರ್ತರಿರ್ಬೋದು, ಎಲ್ಲರೂ ಕೂಡ ಹುಮ್ಮಸ್ಸಿನಿಂದ ಇದ್ದಾರೆ. ಅದ್ರ ಜೊತೆ ನಾವು ಕೂಡ ಇದ್ದೀವಿ. ನಮಗೆ ಶ್ರೇಯಸ್ ಒಳ್ಳೆ ಅಭ್ಯರ್ಥಿ ಅನ್ನೋದು ನಮ್ಮೆಲ್ಲರ ಭಾವನೆ, ಕಾಂಗ್ರೆಸ್ನವರ ಭಾವನೆ, ಜನರ ಭಾವನೆ. ಯಾಕಂದ್ರೆ 67% ಜನ ಕಾಂಗ್ರೆಸ್ನವರಲ್ಲ ಅದು ಕೊಟ್ಟಿರೋದು, ಜನ ಕೊಟ್ಟಿರ್ತಕ್ಕಂಥ ತೀರ್ಪು ಅದು 67%. ಆತನಿಗೆ ಟಿಕೆಟ್ ಸಿಗಕ್ಕೆ, ಅವ್ರಿಗೆ ಟಿಕೆಟ್ ಸಿಗಕ್ಕೆ ಕೊಟ್ಟಿರ್ತಕ್ಕಂಥ ತೀರ್ಪಿದೆಯಲ್ಲ 67%, ಅದ್ರ ಮೇಲೆ ನಾವು ಗೆಲ್ತೀವಿ. ಯಾಕಂದ್ರೆ ಜನರ ಭಾವನೆ ಒಳಗೆ ಕೊಟ್ಟಿರೋದ ಹೊರತು. ಆದ್ರಿಂದ ಶ್ರೇಯಸ್ಗೆ ಅಭಿಪ್ರಾಯ ಇದೆ, ಶ್ರೇಯಸ್ಸು ಗೆಲ್ತಾರೆ, ಶ್ರೇಯಸ್ಸು ಯುವಕ ಇದ್ದಾರೆ, ಶ್ರೇಯಸ್ ಪರವಾಗಿ ಕಾಂಗ್ರೆಸ್ ನಿಂತಿದೆ. ಕಾಂಗ್ರೆಸ್ ಪಕ್ಷ ನಿಂತಿರೋದ್ರಿಂದ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದಲ್ಲಿ ನಿಂತಿರೋದ್ರಿಂದ ಶ್ರೇಯಸ್ ಗೆಲ್ತಾರೆ.
ಇಲ್ಲಿವರೆಗೆ Namma Hassan TV ಜೊತೆ ಒಂದು ವಿಶೇಷ ಚರ್ಚೆಯಲ್ಲಿ ಭಾಗವಹಿಸಿದಂತಹ ಮಹೇಶ್ ಅವರಿಗೆ ಧನ್ಯವಾದಗಳು.
ನಮಸ್ಕಾರ.